ಸಾಕ್ರಿ ರೀ, ಬರ್ರಿ ಕೆಳ ಬರ್ರಿ.
ನೋಡಿ ಸರ್.
ಈಗ ನಮ್ಗೆ ಯಾವುದು ಪ್ರಾಬ್ಲಮ್ಸ್ ಇಲ್ಲ ಅಂತ ನಾನು ಸುಳ್ಳು ಹೇಳೋದಿಲ್ಲ. ಲೈಫ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ. ಸೊ ಪ್ರಾಬ್ಲಮ್ಸ್ ಇದ್ದಾವೆ, ಬಟ್ ಇಲ್ಲಿ ಏನು. ಹ್ಯಾಪಿ ಬರ್ಡೇ ರೀ Veeresh, many more happy returns of the day.
ಇಲ್ಲಿದು ಮಹಾಪ್ರಸಾದ ಸೇವಿಸ್ತಾ ಇದ್ದೇವೆ. ವೀರಭದ್ರೇಶ್ವರ ಸ್ವಾಮಿದು ಚೆನ್ನಾಗಿದೆ.
Hi, good morning all. ಇವತ್ತು ಬಂದ್ಬಿಟ್ಟು 23 ಫೆಬ್ರವರಿ, 24ಗೆ ವೀರೇಶ್ ಅವ್ರ ಬರ್ಡೇ ಇದೆ. ಸೊ ಅವ್ರ ಬರ್ಡೇ ಸೆಲೆಬ್ರೇಷನ್ ರಾಚೋಟಿ ವೀರಭದ್ರ ದೇವ್ರ ಸನ್ನಿಧಿ ಮಾಡ್ಬೇಕಂತಕೊಂಡು ಹೋಗ್ತಾ ಇದ್ದೇವೆ. ಲಾಸ್ಟ್ ಇಯರ್ಸ್ ವೀರೇಶ್ ಅವ್ರ ಬರ್ಡೇ ನಾವು ರಾಚೋಟಿ ವೀರಭದ್ರ ಸನ್ನಿಧಿಯಲ್ಲೇ ಮಾಡಿದ್ದು. ಅಂದರೆ ಮುಂಜಾನೆ ಪೂಜೆ ಮತ್ತು ಅರ್ಚನೆ ಮಾಡಿಸ್ಕೊಂಡು ಸಾಯಂಕಾಲ ಕೇಕ್ ಕಟಿಂಗ್ ಆಗಿತ್ತು. ಸೊ ಅದು ತುಂಬ ಚೆನ್ನಾಗಿ ಅನಿಸಿತ್ತು. ಸೊ ಈ ಸಲನೂ ಅದೇ ರೀತಿ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೇವೆ. ಅರೌಂಡ್ 9:30 10 ಓ ಕ್ಲಾಕ್ ನಾವು ಮನೆ ಬಿಟ್ಟಿದ್ದು. ಈಗ 11 ಓ ಕ್ಲಾಕ್ ಆಗ್ತಿದೆ. ಇನ್ನೊಂದು ಒಂದು 10-20 ಮಿನಿಟ್ಸಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇರ್ತೇವೆ.
ಚಾರ ಲೇಕ್ ನೋಡಪ್ಪ.
ಎಲ್ಲಿದ್ದಾರೆ? ಸೊ ಇಲ್ಲಿ ಬೆಂಗಳೂರು ಟು ರಾಚೋಟಿ ಅಂದರೆ ಒಂದು 4 ಅವರ್ಸ್ ಜರ್ನಿ ಆಗುತ್ತೆ. ಬಟ್ ಮಿಡಲ್ ನಾವು ಬ್ರೇಕ್ಫಾಸ್ಟು, ಲಂಚು, ಆಮೇಲೆ ಆನ್ the way nature ತುಂಬ ಚೆನ್ನಾಗಿದೆ. ಸೊ ಕೆಳಗಡೆ ಇಳಿದು ಒಂದಿಷ್ಟು ಫೋಟೋ ತಗೋಬೇಕಂತ ಡಿಸೈಡ್ ಮಾಡಿದೆ. ಫೋಟೋ, ರೀಲ್ಸ್ ಕನ್ವಿನ್ಸ್ ಮಾಡಿದ್ದೇನೆ ಅವರಿಗೆ. ಸೊ ಹೀಗಾಗಿ ನಾವು ಜಲ್ದಿನೇ ಬಿಡ್ತಾ ಇದ್ದೇವೆ. ಅಲ್ಲಿ ಮೇ ಬಿ ನಾವು 4 ಓ ಕ್ಲಾಕಿಗೆ ನಾವು ರಾಚೋಟಿಯಲ್ಲಿ ಇರ್ತೇವೆ.
ಏನಪ್ಪ?
ಫಸ್ಟ್ ಅಲ್ಲಿ ಹೋದ್ಮೇಲೆ ರೆಸ್ಟ್ ತಗೊಂಡು ಸಾಯಂಕಾಲ ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ನಾಳೆ ಪೂಜೆ ಬಗ್ಗೆ ಒಂದಿಷ್ಟು ಏನಂತಾರೆ ಅರ್ಚಕರಲ್ಲಿ ಮಾತಾಡ್ಕೊಂಡು ಬರ್ಬೇಕಂತ ಡಿಸೈಡ್ ಆಗಿದೆ.
ಕೆಳಗೆ
ಪರಿಸ್ಥಿತಿ. ಹಾಯ್. ಓಹೋ ರೀ, ಹಾಯ್.
ಹಲೋ.
ಆ್ಯಕ್ಚುಲಿ ವೀರೇಶ್ವರ್ ಯಾವುದಕ್ಕೂ ನನಗೆ ಬೇಡ ಅನ್ನಂಗಿಲ್ಲ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ನಾ ರೀಲ್ಸ್ ಮಾಡಲಿ ಅಥವಾ ನಾ ವಿಡಿಯೋ ಮಾಡಲಿ, ಇದೆ ಅಂತಲ್ಲ, ಎಲ್ಲದಕ್ಕೂ. ಇಲ್ಲಿವರೆಗೆ ನನಗೆ ಯಾವುದಕ್ಕೂ ಬೇಡ ಅಂದಿಲ್ಲ. ಕೆಲವೊಂದು ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಇಂಡೈರೆಕ್ಟಾಗಿ ಹೇಳ್ತಾರೆ, ಅದ್ರ ಮೇಲೆ ನಂಗೆ ಗೊತ್ತಾಗುತ್ತೆ. ಬಟ್ ನನಗೆ ಗೊತ್ತಿದೆ 99% ಅವ್ರು ಎದ್ದಕ್ಕೂ ನನ್ಗೆ ಯಾವುದೇ ಒಂದು ಡ್ರೆಸ್ ಇರಲಿ, ತಿನ್ನೋದು, ಉಣ್ಣೋದು ಅಥವಾ ಎಲ್ಲಾದ್ರೂ ತಿರ್ಗಾಡೋದು ಬೇಕಾದಿರಲಿ, ಯಾವುದಕ್ಕೂ ಅವ್ರು ಎಂದೂ ನಂಗೆ ಬೇಡ ಅಂದಿಲ್ಲ. ಬಟ್ ಈ ರೀಲ್ಸ್ ಆಗಲಿ ವಿಡಿಯೋದಲ್ಲಾಗಲಿ ಅವ್ರಿಗೆ ಬರ್ಲಿಕ್ಕೆ ಇಷ್ಟ ಇಲ್ಲ. ನಾನು ಫೋರ್ಸ್ಫುಲ್ಲಿಗೆ ಅವ್ರು ಬರ್ತಾರೆ. ಯಾಕಂದ್ರೆ ನಡೆಯೋದಿಲ್ಲ ಅಲ್ವಾ, ಹೆಂಡತಿ ಮಾತು ಕೇಳೇಬೇಕು, ಇಲ್ಲ ಸುಮ್ಮನೆ ಜಗಳ ತೆಗಿತಾರೆ. ಸೊ ಓಕೆ, ಹೆಂಗು?
ಮ್ಯಾಂಗೋ ಅಲ್ಲವು, ಮ್ಯಾಂಗೋ ಅಲ್ಲವು.
ಮತ್ತೇನು?
ಸಕ್ಕರೆ ಹಂಚಣ್ಣ ದೊಡ್ಡ ಅವತ್ತು ತಗೊಂಡು ವೇಸ್ಟ್ ಮಾಡಿದ್ವಲ್ಲ, ಅದು ಏನು ಇದಿತ್ತಲ್ಲ, ಸಕ್ಕರೆ ಹಂಚಣ್ಣ ಅಂತ ಬರ್ತಾವಲ್ಲ.
ಅಲ್ಲ ಅಂತ.
ಮ್ಯಾಂಗೋ, ಮ್ಯಾಂಗೋ ಅಲ್ಲಪ್ಪ ಅವು.
ಏನಂತಾರೆ?
ಮ್ಯಾಂಗೋ ತಗೊಳಣ.
ಅಲ್ರಿ, ಏನಂತಾರೆ?
ಸಕ್ಕರೆ ಗಂಚಣ್ಣ, ಸಕ್ಕರೆ ಗಂಚಣ್ಣ ಅಂತ ಇರ್ತದ. ಆನಂದ್ ಭವನ್, ಓಕೆ.
ತಿಂತಿದ್ದ.
ಹೋಯ್ತೇನ್ರಿ ದೇವನಹಳ್ಳಿ?
ಇಲ್ಲಪ್ಪ, ಅವು ತಿನ್ನಂಗಿರಲ್ಲ ಅವು. ಒಂಥರ ಹುಳಿ ಹುಳಿ ಬೇಕು.
ಹಾಂ ರೀ.
ಹಾಂ.
ಇದು ಹೋಯ್ತ್ರಿ ದೇವನಹಳ್ಳಿ?
ದೇವನಹಳ್ಳಿ ಆ ಕಡೆಗೆ ಹೋಯ್ತು.
ಅದೇ, ಏರ್ಪೋರ್ಟ್ ಪಾಸ್ ಮಾಡಿ.
ಚಿಕ್ಕಬಳ್ಳಾಪುರಕ್ಕೆ ಹೋಗ್ತು. ಹಾಂ, ಹೋದ್ವಿ.
500 meters, turn right.
ಮುಂದೆ ಏರ್ಪೋರ್ಟಿಂದ ಆ ಕಡೆಗೆ ಬಂದ್ವಿ ಆಲ್ರೆಡಿ.
ಅಪ್ಪ, ಮ್ಯಾಂಗೋ ತರ ಅನ್ಸ್ತಿತ್ತ.
ಯಾವ್ದಪ್ಪ?
ಅಪ್ಪ, ಲಾಸ್ಟ್ ಇಯರ್ ಅದೇನೋ ತೊಗೊಂಡು ತಿಂದಿದ್ದೇವಲ್ಲೇ, ಭಾಳ ವರ್ಸ್ಟ್ ಅನಿಸ್ತು.
ಅದೇ ಅದೇ ಅದು.
ಇಲ್ಲೆಲ್ಲರೂ ಮ್ಯಾಂಗೋ ಇರ್ತಾವ. ಈಗ ಹಳ್ಳಿಗೆ ಹೋಗ್ತೀವಿ, ಮಿಡ್ಲೆಲ್ಲ ಹಳ್ಳಿ ಬರ್ತಾವ ರೀ, ಅಲ್ಲಿ ಇಟ್ಟಿರ್ತಾರ ತಗೊಂಡು. ಚಿಕ್ಕಬಳ್ಳಾಪುರ ಆನ್ the way ಹೋಗುದಲ್ರಿ?
ಚಿಕ್ಕಬಳ್ಳಾಪುರ.
ಅಲ್ಲಿ ಇರ್ತಾವ ರೀ. ಬ್ರೇಕ್ಫಾಸ್ಟಿಗೆ ಇರೋದು ಅಲ್ಲೇ ಮ್ಯಾಂಗೋ ತೊಗೊಂಡು ಹೋಗೋದು.
ನೋಡೋಣ, ಅಯೋಧ್ಯೆ ಬೆಲ್ಲ.
Right.
ಬೆಲ್ಲ ಹೋಟೆಲ್ ಎಲ್ಲ ಐತಲ್ಲ.
ಇಷ್ಟು ಜಲ್ದಿ ರೀ?
ಬೇಡ.
ಇದಕ್ಕೆ ಹೋಗುನಲ್ಲ ರೀ.
ಎಲ್ಲಿ?
ಏನಂತಾರ? ಚಿಕ್ಕಬಳ್ಳಾಪುರ ಅಲ್ಲಿ.
ಚಿಕ್ಕಬಳ್ಳಾಪುರ.
ಇಷ್ಟು ಜಲ್ದಿ? ಇನ್ನು ಒನ್ ಅವರ್ ಆಗಿಲ್ಲ ನಾವು ಬೆಂಗಳೂರು ಬಿಟ್ಟು. ವೇಟ್ ವೇಟ್, ಹೋಗುನ್ ಹೋಗು.
ಅಮ್ಮ, ಎಲ್ಲಿ ಪ್ಲೇ ಗ್ರೌಂಡ್ ಐತಂತ.
ಎಲ್ಲದು?
ನೋಡು.
ನೋಡಿ, ಇಲ್ಲಿ ಇಲ್ಲಿ ಟೆಂಪಲ್ ಅದ ನೋಡಿ. ಪ್ಲೇ ಗ್ರೌಂಡ್ ಈಗ ಬರ್ರಿ.
ಪ್ಲೀಸ್ ಅಮ್ಮ. ಅಮ್ಮ, ಇದು ಹಾಕ್ ಎಕ್ಸೆಪ್ಟ್
ಒಲ್ಲೆ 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 ಒಲ್ಲೆ, ಡಿಪ್ ಅದ ಅದು, ಒಲ್ಲೆ. ನನ್ ಬರ್ತದೆ.
ಏನೈತೆ?
ಒಲ್ಲೆ ರೀ, ನಂಗೆ ಶರಲ್ಲ ರೀ. ಮೊದಲೇ ಇಡ್ಲಿ ಶರಲ್ಲ, ಅದ್ರಾಗ ಅದು ಡಿಪ್ ಇಡ್ಲಿ ಅದ ರೀ.
ಇದು ತಗೋ ಚಾರ್ಜ್.
ಆಮೇಲೆ ಟೇಸ್ಟ್ ನೋಡ್ತೀನಿ. ನಂದು ಬಂತು.
ನಿಂದು ಬಂತು, ನಮ್ಮದು ಬಂತಲ್ಲೇ ಬೇಗನೆ.
ಮಾಡ್ತಿತ್ತಲ್ಲ.
ನನ್ನ ವ್ಲಾಗ್ಸ್ ಯಾರು ನೋಡ್ತಿದ್ದೀರಾ ಅವ್ರು ಅಬ್ಸರ್ವ್ ಮಾಡಿರ್ಬೋದು, ಕಂಟಿನ್ಯೂಸ್ಲಿ ನಾನು ವೀರಭದ್ರ ದೇವ್ರ ವಿಡಿಯೋನೇ ಹಾಕ್ತಾ ಇದ್ದೇನೆ. ಫಸ್ಟ್ ಬಂದುಬಿಟ್ಟು ಬೆಂಗಳೂರು ವೀರಭದ್ರ ದೇವ್ರ ದೇವಸ್ಥಾನದ ಬಗ್ಗೆ ಹಾಕಿದ್ದೆ. ಸೆಕೆಂಡ್ ಬಂದುಬಿಟ್ಟು ದಾವಣಗೆರೆ ವೀರಭದ್ರ ದೇವ್ರದ್ದು ಹಾಕಿದ್ದೆ. ಈಗ ಬಂದುಬಿಟ್ಟು ರಾಚೋಟಿ ವೀರಭದ್ರ ದೇವಸ್ಥಾನದ್ದು ದೇವ್ರ ಬಗ್ಗೆ ಹಾಕ್ತಾ ಇದ್ದೇನೆ. ಇದೊಂದು ಕೋಇನ್ಸಿಡೆಂಟ್ ಅಂತ ಹೇಳ್ಬಹುದು. ಎಲ್ಲಿ ಹತ್ತಿರಿ ಇನ್ನು? ಎಲ್ಲಿ ಹತ್ತಿರಿ? ಏ ಬ್ಯಾಡ್ರಿ.
ನೋಡಿಲ್ಲಿ, ನಾ ಹತ್ತತ್ತು ರೂಢಿ ಐತಪ್ಪ ನಮಗೆ. ಪ್ಯಾರ್ಲ ಹತ್ತಿ ಹತ್ತಿ.
ನಾನು ಹತ್ತಿದ್ದೆ ರೀ, ಈಗ ಅಂಜಿಕೆ ಬರ್ತದೆ. ಸಾಕು ಬಿಡ್ರಿ, ಏರಿ ಬಿಡ್ರಿ. ಅದು ನಿಮ್ಮ ಇದು ತಗೊಂಗಿಲ್ಲ ರೀ ವೇಟು.
ಚಾರು, ನೋಡಿಲ್ಲಿ.
ಬರ್ರಿ, ಕೆಳಗೆ ಬರ್ರಿ, ಕೆಳಗೆ ಬರ್ರಿ.
ಇದು ಮ್ಯಾಂಗೋ ಅಲ್ಲಪ್ಪಿ, ಮ್ಯಾಂಗೋ ಟ್ರೀ ಅಲ್ಲಿ ಇದು.
ಸಾಕ್ರಿ ರೀ, ಬರ್ರಿ, ಕೆಳಗೆ ಬರ್ರಿ.
ನೋಡಿ ಚಾರು.
ಬಾ ಇದ್ದ. ರಾಯಚೂರಿಗೆ ಹೋಗ್ತಾ ಹೋಗ್ತಾ ಕೆಲವೊಂದು ಕಡೆ ಹೊಲ ಮತ್ತು ತೋಟಗಳಿದ್ದು, ಅಲ್ಲಿ ಹೋಗಿ ನಾವು ಕಾರ್ ನಿಲ್ಲಿಸಿ ಕೆಲವೊಂದಿಷ್ಟು ರೀಲ್ಸ್ ಮಾಡಿದೆ, ಹಾಗೆ ಫ್ಯಾಮ್ಲಿ ಪಿಕ್ಚರ್ಸ್ ತೊಗೊಂಡೇವೆ. ಸೊ ಇವೆಲ್ಲ ಅದೇ ಪಿಕ್ಚರ್ಸ್ ಮತ್ತು ರೀಲ್ಸು. ರಾಯಚೂರಿಗೆ ತಲುಪಿದ್ರಲ್ಲೇ 4:30 ಆಗಿತ್ತು. So on the way juice, ಹಣ್ಣು ಏನೋ ತಿನ್ಕೊಂಡಿದ್ದೇವೆ. ಜಾಸ್ತಿ ಹಸಿವು ಇರಲಿಲ್ಲ. ಸೊ ಅದಕ್ಕಾಗಿ ಲೈಟಾಗಿ ಊಟ ಮಾಡಿ ಆಮೇಲೆ ಲಾಜಿಗೆ ಹೋದೆವು. ಇವತ್ತು ಇದೇ ಲಾಜಲ್ಲಿ ಉಳ್ಕೋದು. ಲಾಜ್ ಎಲ್ಲ ಚಿಕ್ಕದಾಗಿದೆ, ಬಟ್ ತುಂಬ ನೀಟಾಗಿದೆ. ಆಮೇಲೆ ಸರ್ವಿಸು ಚೆನ್ನಾಗಿದೆ. ಲಾಸ್ಟ್ ಇಯರ್ ಇದೇ ಲಾಜಲ್ಲಿ ನಾವು ಉಳ್ಕೊಂಡಿದ್ದು.
ಲಾಸ್ಟ್ ಇಯರು ಇದೇ ರೂಮಲ್ಲಿ ಸ್ಟೇ ಆಗಿದ್ದೇವೆ. ಸೊ ಇವತ್ತು ಇದೆ, ಚೆನ್ನಾಗಿದೆ. ಇದೇ ನೋಡಿ ರಾಚೋಟಿ ವೀರಭದ್ರ ದೇವರ ದೇವಸ್ಥಾನ. ಇದು ಬಂದ್ಬಿಟ್ಟು ಆಂಧ್ರ ಪ್ರದೇಶದಲ್ಲಿದೆ. ಆ್ಯಕ್ಚುಲಿ 2nd of March Rachoti Veerabhadra ದೇವ್ರ ಜಾತ್ರೆ ಇದೆ ಅಂತೆ. ಅದಕ್ಕಾಗಿ 10 ದಿವಸ ಮುಂಚೆ ಇಲ್ಲೆಲ್ಲ ಪೂಜೆ ಪುನಸ್ಕಾರ ಎಲ್ಲ ನಡೆಯುತ್ತೆ. ಸೊ ಅದಕ್ಕಾಗಿ ಇದೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ರಾಚೋಟಿ ಬಂದು ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಈ ದೇವಸ್ಥಾನಕ್ಕೆ ಬಂದೇವೆ. ಆಲ್ರೆಡಿ ಆವಾಗ 8 ಓ ಕ್ಲಾಕ್ ಆಗಿತ್ತು. ಸೊ ಬಂದಮೇಲೆ ಸ್ವಲ್ಪ ದೇವ್ರ ದರ್ಶನ ಮಾಡಿಕೊಂಡು ಒಂದಿಷ್ಟು ವಿಡಿಯೋ ಮಾಡಿ ಆಮೇಲೆ ಅಲ್ಲಿ ಸ್ವಾಮಿಗಳು ಭೇಟಿಯಾಗಿ ಪೂಜೆ ಬಗ್ಗೆ ಎಲ್ಲ ಕೇಳ್ಕೊಂಡೇವೆ. ಇವರೇ ನೋಡಿ ನನ್ನ ದೇವರು ರಾಯಚೋಟಿ ವೀರಭದ್ರ ದೇವರು. ಸೊ ಇಲ್ಲಿ ದರ್ಶನ ತೊಗೊಂಡು ಆಮೇಲೆ ಅಲ್ಲಿ ದಾಸೋಹ ಇತ್ತು, ದಾಸೋಹದಲ್ಲಿ ಊಟ ಮಾಡಿದೆವು 3 ಮಂದಿ.
ಇಲ್ಲಿದು ಮಹಾಪ್ರಸಾದ ಸೇವಿಸ್ತಾ ಇದ್ದೇವೆ ವೀರಭದ್ರೇಶ್ವರ ಸ್ವಾಮಿದು. ಚೆನ್ನಾಗಿದೆ. ಫಸ್ಟಿಗೆ ಸ್ವೀಟು, ಆಮೇಲೆ ಅನ್ನ ಸಾಂಬಾರು. ಸ್ವಲ್ಪ ಜನ ಇದ್ದಾರೆ, ಭಾಳ ಜನ ಇದ್ದಾರೆ, ಕಡಿಮೆ ಇದ್ದಾರೆ.
Hi all, good morning. ಇವತ್ತು ಬಂದುಬಿಟ್ಟು 24th February, morning around 8 o'clock ಆಗಿದೆ. ಸೊ ಇವತ್ತು ವೀರೇಶ್ ಅವ್ರ ಬರ್ಡೇ ಇರೋದ್ರಿಂದ ಇಲ್ಲಿ ರಾಚೋಟಿ ವೀರಭದ್ರ ಗುಡಿಯಲ್ಲಿ ಅಭಿಷೇಕ ಮತ್ತು ಪೂಜೆ ಇಟ್ಕೊಂಡಿದ್ದೇವೆ. ಸೊ ಪೂಜೆ ಇರೋದು 9:30ಗಿದೆ. ಇಲ್ಲಿವರೆಗೆ ಬಂದು ಪಿಕ್ಚರ್ಸ್ ತೊಗೊಳ್ಳಿಲ್ಲ ಅಂದ್ರೆ ಹೇಗೆ, ಅದಕ್ಕಾಗಿ ಒಂದಿಷ್ಟು ಪಿಕ್ಚರ್ಸ್ ತೊಗೊಂಡೇವೆ. ಬಟ್ ಗರ್ಭಗುಡಿಯಲ್ಲಿ ಪಿಕ್ಚರ್ಸ್ ತೊಗೊಳಿಕ್ಕೆ ಅಲಾವಿಲ್ಲ, ಸೊ ಇಲ್ಲೇ ತೊಗೊಂಡೇವೆ. ಈಗ ಬಂದ್ಬಿಟ್ಟು 1:30 ಆಯಿತು. ಪೂಜೆ ಬಂದ್ಬಿಟ್ಟು 9:30 to 11:30 ಇತ್ತು. ಅದ್ರ ನಂತರ ದಾಸೋಹ ಇತ್ತು ಅಲ್ಲೇ ಗುಡಿಯಲ್ಲಿ. ಸೊ ಪೂಜೆ ಮುಗಿಸ್ಕೊಂಡು ಅಲ್ಲೇ ಗುಡಿಯಲ್ಲೇ ದಾಸೋಹ ಇತ್ತಲ್ವ, ಊಟ ಮಾಡಿಕೊಂಡು ಲಾಜಿಗೆ ಬಂದು ಚೆಕ್ಔಟ್ ಮಾಡಿ ಹೋಗ್ತಾ ಇದ್ದೇವೆ. ನಾವೆಲ್ಲ
ಈಗ table.
Tea tea tea
Tea is drinking
tea tea. ಪಪ್ಪ ಅದು ಹೇಳ್ತಾರೆ ಅನ್ಕೊಂಡಿದ್ದೆ, ಪಪ್ಪನ ಫೇವ್ರೇಟ್ ಅಲ್ಲ. ಹಾಂ.
ಟೀ ಆದ್ಮೇಲೆ ಏನಪ್ಪ?
You ಅಲ್ಲ, U for umbrella.
U for unique.
ನೀನು?
U for uniform.
ನನ್ನ ವಿಡಿಯೋಸ್ ನೋಡೋರೆಲ್ಲ ಅನ್ಕೋತಿರ್ಬೋದು ನಾನು ದೇವ್ರ ದೊಡ್ಡ ಭಕ್ತರು ಅಂತ, ಗೊತ್ತಿಲ್ಲ. ಬಟ್ ನಾನು ರಾಚೋಟಿ ವೀರಭದ್ರ ಮತ್ತು ತುಳಜಾಪುರ ಅಂಬಾಬಾವನ್ನು ಭಾಳ ನಂಬ್ತೀನಿ. ಮುಂಚೆ ಅಷ್ಟು ದೇವ್ರ ಬಗ್ಗೆ ನನಗಿರಲಿಲ್ಲ, ಬಟ್ ಕೆಲವೊಂದು ಇನ್ಸಿಡೆಂಟ್ಲಿಂತ ನಾನು ಹೌದು ದೇವರಿದ್ದಾನೆ, ದೇವ್ರಲಿಂತ ಎಲ್ಲ ಆಗೋದು ಅಂದ್ಕೊಂಡು ನಾನು ನಂಬ್ಕೊಂಡಿದ್ದೀನಿ. ನನ್ನ ಚೈಲ್ಡ್ಹುಡ್ ಹಿಡಿದು ಬಿಫೋರ್ ಮ್ಯಾರೇಜ್, ಅಂದರೆ ಮ್ಯಾರೇಜ್ ಆಗೋ ಮುಂಚೆ ಒಂದು 3-4 ಇಯರ್ಸ್ವರೆಗೆ ಲೈಫ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಒಳ್ಳೆ ಫ್ಯಾಮ್ಲಿ, ಫ್ರೆಂಡ್ ಸರ್ಕಲು. ಸೊ ಚಿಕ್ಕ ಪುಟ್ಟದ್ದು ಅಪ್ಸ್ ಆ್ಯಂಡ್ ಡೌನ್ ನೋಡಿದೆ. ಬಟ್ ನನ್ನ ಲೈಫ್ ಒಳಗೆ ದೇವ್ರು ಇದ್ದಾನೆ, ಅಲ್ಲದೆ ಕರ್ಮ ಅನ್ನೋದು ಐತಿ. ನಾವು ಮಾಡಿದ್ದು ಅಥವಾ ಬೇರೆಯವ್ರು ಮಾಡಿದ ಕರ್ಮ ಅವ್ರಿಗೆ ತಟ್ತು ಅನ್ನೋದು ನಾನು ತಿಳ್ಕೊಂಡಿದ್ದು ಅಂದರೆ 2013 to 2015, ಆಮೇಲೆ 2018, middle of 2018 to 2021. ಇದೇನು ನಾನು ಹೇಳ್ದೆಲ್ಲ ಈ ಡೇಟು, ಇಲ್ಲಿ ನಂಗೆ ದೇವ್ರಿದ್ದಾನೆ ಅನ್ನೋ ಪೂರಾ ಅಂದರೆ ಪೂರಾ ನಂಬಿಕೆ ಬಂತು. ನನ್ನ ಕೆಲವೊಂದು ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಫ್ರೆಂಡ್ಸು, ರಿಲೇಟಿವ್ಸು, ನೀನು ತುಂಬ ಲಕ್ಕಿ ಇದೆಯಾ, ನಿನ್ನ ಹಸ್ಬೆಂಡ್ ತುಂಬ ಒಳ್ಳೆಯವರಿದ್ದಾರೆ, ಮಗಳು, ನಿಂದೊಂದು ಚೆನ್ನಾಗಿ ಫ್ಯಾಮ್ಲಿ ಇದೆ ಅಂತ ತಿಳ್ಕೊಂಡು. ಬಟ್ ನಾನು ಒಂದು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ, ನನ್ನ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. After marriage 2018 to 2021 ನನ್ನ ಲೈಫದ್ದು ವರ್ಸ್ಟ್ ಇಯರ್ಸ್ ಅನ್ಬೋದು. ನಾನು ವೀರೇಶ್ ಏನು ಫೇಸ್ ಮಾಡಿದೆ ಅದು ನಮಗೆ ಗೊತ್ತು. ಆ ಮೂಮೆಂಟಲ್ಲಿ ಯಾವ ಬಂಧು ಬಳಗ ಯಾರೂ ಬಂದಿಲ್ಲ. ಹಾಂ, ನನ್ನ ಫ್ರೆಂಡು ಅಥವಾ ವೀರೇಶನ ಫ್ರೆಂಡ್ಸು ನಮ್ಮ ಸಪೋರ್ಟಿಗೆ ಬಂದದ್ದು. ಇಲ್ಲಾಂದರೆ ಲೈಫ್ ಇವತ್ತಿಗೆ ಏನು ನಡೀತಾ ಇದೆಯಲ್ಲ ಈ ರೀತಿ ಇರ್ತಿದ್ದಿಲ್ಲ. ಹಾಗಂದು ಈಗ ಪ್ರೆಸೆಂಟ್ ನಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಇಲ್ಲ ಅಂತಿಲ್ಲ, ಜಗಳದ್ದು ಹೇಳ್ತಾ ಇಲ್ಲ. ಯಾಕಂದರೆ ತುಂಬ ವೀರೇಶ್ನಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ನೇಚರ್ ಇದೆ. ಅಲ್ಲದೆ ಅವರಿಗೂ ಗೊತ್ತಾಗಿದೆ, ನನಗೂ ಗೊತ್ತಾಗಿದೆ, ಗಂಡ ಹೆಂಡತಿಗೆ ಒಬ್ರಿಗೊಬ್ರು ಆದರೆ ಬೇರೆ ಯಾರೂ ಅವಶ್ಯಕತೆ ಇಲ್ಲ ಅನ್ನೋದು. ಲೇಟಾಗಿ ಸಹ ಬಟ್ ನಮ್ಮಿಬ್ರಿಗೂ ಗೊತ್ತಾಗಿದೆ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತವೆ, ಸಾಲ್ವ್ ಮಾಡ್ಕೋತೇವೆ, ಹಾಗೆ ಮುಂದೆ ಹೋಗ್ತಾ ಇದ್ದೇವೆ, ಒಬ್ರಿಗೊಬ್ರು ಸಪೋರ್ಟ್ ಕೊಡ್ತಾ ಇದ್ದೇವೆ. ಕೆಲವೊಮ್ಮೆ ಜಗಳನೂ ಆಗುತ್ತೆ. ಜಗಳ ಆದರೆ ನನ್ನ ದನಿ ತುಂಬ ಜೋರು, ಸೊ ಆಗುತ್ತೆ. ಬಟ್ ಮುಂಚೆ ಹಂಗಿಲ್ಲ, 3 ಮಂತ್ಸು 6 ಮಂತಿಗೊಮ್ಮೆ ಆಗುತ್ತೆ. ಬಟ್ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇದು ಮುಂಚೆ ಇರಲಿಲ್ಲ. ಸೊ ಆ ಮೂಮೆಂಟಲ್ಲಿ ತುಂಬ ಫೇಸ್ ಮಾಡಿದ್ದೇವೆ. ಈಗ ನಮ್ಗೆ ಯಾವುದೂ ಪ್ರಾಬ್ಲಮ್ಸ್ ಇಲ್ಲ ಅಂತ ನಾನು ಸುಳ್ಳು ಹೇಳೋದಿಲ್ಲ. ಲೈಫ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ. ಸೊ ಪ್ರಾಬ್ಲಮ್ಸ್ ಇದ್ದಾವೆ. ಬಟ್ ಇಲ್ಲಿ ಏನಂದರೆ ವೀರೇಶ್ಗಾಗಲಿ ನನಗಾಗಲಿ ಗೊತ್ತಾಗಿದೆ, ನಾವಿಬ್ಬರು ಕೂಡಿ ಹೋದ್ಮೇಲೆ ನಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗೋದು ಅಂತ ತಿಳ್ಕೊಂಡು. ತುಂಬ ಇದ್ದಾವೆ, ವೀರೇಶ್ ಅವ್ರ ರೆಸ್ಪಾನ್ಸಿಬಿಲಿಟಿ ಇದ್ದಾವೆ, ನನ್ನ ಲೈಫು ತುಂಬ ಕೆಲವೊಂದು ಲೆವೆಲಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ಫ್ಯೂಚರ್ ಲೈಫ್ ಸಲುವಂದು. ಸೊ ಬೇರೆ ಯಾರೋ ಸಲುವಾಗಿ ನನ್ನ ವೀರೇಶ್ ನಡುವೆ ಬರುತ್ತೆ ಜಗಳ. ಬಟ್ ಮುಂಚೆ ಹಂಗಿಲ್ಲ, ಒಬ್ರಿಗೊಬ್ರು ತಿಳ್ಕೊತೇವೆ, ಮಾತಾಡ್ತೇವೆ, ಕ್ಲಿಯರ್ ಮಾಡಿಕೊಂಡು ಖುಷಿ ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೇವೆ. ಮನೆ ಬರೋ ಹೊತ್ತಲ್ಲಿ ಆಲ್ರೆಡಿ 6 ಓ ಕ್ಲಾಕ್ ಆಗಿತ್ತು. ಸೊ ಸ್ವಲ್ಪ ರೆಸ್ಟ್ ತೊಗೊಂಡೇವೆ. ತೊಗೊಂಡು ಆಮೇಲೆ ರೆಡಿಯಾಗಿ ಮನೆಯಲ್ಲೇ ವೀರೇಶ್ ಅವ್ರದ್ದು ಕೇಕ್ ಕಟ್ಟಿಂಗ್ ಮಾಡಿಸಿದ್ದೇವೆ. ಕೇಕ್ ಕಟ್ ಆದಮೇಲೆ ಪರಿ ಅವಳ ಪಪ್ಪಾಗೇನೋ ಒಂದು ಗಿಫ್ಟ್ ಕೊಟ್ಟಳು. ಸೊ ಅದಾದ ನಂತರ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಮನೆಗೆ ಬಂದೇವೆ. Thank you.